ಇನ್ಮೇಲೆ ಎಲ್ಲರ ಮುಖವಾಡ ಆಚೆ ಬರುತ್ತೆ. ಸೂರಜ್ ವಿರುದ್ಧ Rashika Shetty ಗರಂ.
ಇನ್ಮೇಲ್ ಬರತ್ತೆ ಮುಖವಾಡಗಳ ಆಚೆ ಬರ್ಲಿ.
ಏನ್ ಮುಖವಾಡ ಹಾಕೊಂಡು ಏನೋ ಮಾಡ್ತಿದೀನಿ ಅಂತಂದಲ್ಲ,
ವೈಲ್ಡ್ ಕಾರ್ಡ್ ಸ್ಪರ್ಧಿ ಸೂರಜ್ ಸಿಂಗ್ಗೆ ರಾಶಿಕಾ ಕ್ಯಾಪ್ಟನ್ ಆಗಿದ್ದೇ ತಪ್ಪಾಯ್ತಾ?
ಕ್ಯಾಪ್ಟನ್ ಆಗಿದ್ ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ?
ಹೇಳ್ದೆ.
ವಿನ್ ಆದ್ಮೇಲೆ ಏನಕ್ಕೆ ಬಂದ್ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ದೆ?
ಅವಳು ಹೇಗ್ ಕ್ಯಾಪ್ಟನ್ ಆದ್ಲೂ ಇಷ್ಟ ಆಗಿಲ್ಲ.
ನನ್ ಪಾಯಿಂಟ್ ಹೇ ಕ್ಯಾಪ್ಟನ್
ಕ್ಯಾಪ್ಟನ್ ಆದವರಿಗೆ ಸ್ವಂತ ಬುದ್ಧಿ ಬೇಕು ಎಂದು ರಾಶಿಕಾ ಮೇಲೆ ಕೂಗಾಡಿದ ಸೂರಜ್.
ಕ್ಯಾಪ್ಟನ್ಸಿ ಯಾರೇ ಸ್ವಂತ ಬುದ್ಧಿ ಬೇಕು ಫಸ್ಟ್.
ಪಾಯಿಂಟ್ ಕೇಳಿಲ್ಲ.
ಅವ ಕ್ಯಾಪ್ಟನ್. ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದಾರೆ ಆಯ್ತಾ?
ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಅಂತ ಬಂದಾಗ ಹುಡುಗರಿಗೂ ಫೈಟ್ ಕೊಡ್ತಿರುವ ಕಂಟೆಸ್ಟೆಂಟ್ ಅಂದ್ರೆ ಒನ್ ಅಂಡ್ ಓನ್ಲಿ ಅದು Rashika Shetty. ಅದೆಷ್ಟೋ ಬಾರಿ ಕ್ಯಾಪ್ಟನ್ಸಿ ರೇಸಿಗೆ ಹೋದ್ರೂ ಕೂಡ ಕೊನೆಯ ಕ್ಷಣದಲ್ಲಿ ಮಿಸ್ ಆಗ್ತಾ ಇತ್ತು. ಆದ್ರೆ ಈ ವಾರ ರಾಶಿಕಾ ಕ್ಯಾಪ್ಟನ್ ಆಗಿ ಹೊರ ಹೊಮ್ಮಿದ್ದಾರೆ. ಪ್ರತಿ ಟಾಸ್ಕ್ ನಲ್ಲೂ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಿರೋ ರಾಶಿಕಾಗೆ ಅದೃಷ್ಟ ಕೈ ಕೊಡ್ತಾ ಇದ್ರು. ಈ ಬಾರಿ ರಾಶಿಕಾ ಶ್ರಮ ಫಲಿಸಿ ವಿನ್ ಆಗಿದ್ದಾರೆ.
ಕ್ಯಾಪ್ಟನ್ ಆಗಿದ್ ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ?
ಹೇಳ್ದೆ.
ಇನ್ಮೇಲ್ ಬರತ್ತೆ ಮುಖವಾಡಗಳ ಆಚೆ ಬರ್ಲಿ.
ಏನ್ ಮುಖವಾಡ ಹಾಕೊಂಡು ಏನೋ ಮಾಡ್ತಿದೀನಿ ಅಂತಂದಲ್ಲ.
ಹೌದು, ಈ ವಾರ ಇಡೀ ಬಿಗ್ ಬಾಸ್ ಮನೆ ವಿಲನ್ ಮನೆಯಾಗಿತ್ತು. ವಿಲನ್ ಕ್ಯಾಪ್ಟನ್ಸಿ ರೇಸ್ಗೆ ಕೆಲವು ಟಾಸ್ಕ್ ಅನ್ನ ನೀಡಿದ್ರು. ಅತ್ಯಂತ ಕಠಿಣ ಹಾಗೂ ಚಾಲೆಂಜಸ್ ರೀತಿಯ ಟಾಸ್ಕ್ ಕೊಡ್ತಾ ಇದ್ರು. ಅಂತೂ ರಾಶಿಕಾ ವಿನ್ ಆಗಿದ್ದಾರೆ. ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ರೇಸ್ಗೆ ಎಂಟ್ರಿ ಆಗಲು ಆಫರ್ ಪಡೆದುಕೊಂಡಿದ್ರು. ರಜತ್ ಹಾಗೂ ಅಶ್ವಿನಿ ಇಬ್ಬರಿಗೆ ಟಾಸ್ಕ್ ಕೊಟ್ಟಾಗ ಎರಡು ರೌಂಡ್ ನಲ್ಲಿ ರಜತ್ ವಿನ್ ಆಗಿದ್ರು.
ಆಡಕ್ ಯೋಗ್ಯತೆ ಇಲ್ಲ ಅಂದ್ರೂ ಈ ತರ ಡ್ರಾಮಾಗಳಿಗೆ ಏನು ಕಮ್ಮಿ ಇಲ್ಲ.
ಅಲ್ಲ, ಫುಟೇಜ್ ಬೇಕಲ್ವಾ ಬಡ್ಕಂತ.
ಇನ್ನು ಈ ವಾರ ಮನೆಯ ಕ್ಯಾಪ್ಟನ್ ರಾಶಿಕಾ ಆಗಿದ್ದಾರೆ. ಕಾವ್ಯ, ಸೂರಜ್, ಅಶ್ವಿನಿ, ಗಿಲ್ಲಿ, ರಾಶಿಕಾ ನಡುವೆ ಬಾಲ್ ಟಾಸ್ಕ್ ಇತ್ತು. ಈ ಟಾಸ್ಕ್ ನಲ್ಲಿ ಅತ್ಯಂತ ಹೆಚ್ಚು ಬಾಲ್ ಸಂಗ್ರಹಿಸಿ ರಾಶಿಕಾ ವಿನ್ ಆಗಿ ಕ್ಯಾಪ್ಟನ್ ಆಗಿದ್ದಾರೆ. ಇದಾದ ನಂತರ ನಿನ್ನೆಯ ಟಾಸ್ಕ್ ನಲ್ಲಿ ಕೆಲವೊಂದು ವಿಚಾರಕ್ಕೆ ಸೂರಜ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದೀಗ ರಾಶಿಕಾ ಹಾಗೂ ಸೂರಜ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅದರ ಪ್ರೋಮೋವೊಂದನ್ನ ಕಲರ್ಸ್ ಹಂಚಿಕೊಂಡಿದೆ.
ಕ್ಯಾಪ್ಟನ್ಸಿ ಯಾರೇ ಸ್ವಂತ ಬುದ್ಧಿ ಬೇಕು ಫಸ್ಟ್.
ಪಾಯಿಂಟ್ ಕೇಳಿಲ್ಲ.
ಅವ ಕ್ಯಾಪ್ಟನ್. ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದಾರೆ ಆಯ್ತಾ?
ರಾಶಿಕಾ ಅಂದ್ರೆ ಸೂರಜ್, ಸೂರಜ್ ಅಂದ್ರೆ ರಾಶಿಕಾ ಅನ್ನೋದನ್ನ ನಾವು ಮೊದ್ಲಿಂದಾನೇ ನೋಡ್ತಾ ಬಂದಿದೀವಿ. ಆದ್ರೆ ಇದೀಗ ಇದು ಉಲ್ಟಾ ಆಗಿದ್ದು ಕ್ಯಾಪ್ಟನ್ ಆಗಿರೋ ರಾಶಿ ಮೇಲೆ ಸೂರಜ್ ಗರಂ ಆದಂತಿದೆ. ಎಲ್ಲರ ಮುಖವಾಡ ಆಚೆ ಬರುತ್ತೆ ಅಂತ ರಾಶಿಕಾ ಹೇಳ್ತಾರೆ. ಆಗ ಸೂರಜ್ ಬಂದು ಏನ್ ಮುಖವಾಡ ಹಾಕೊಂಡು ಏನೋ ಮಾತಾಡ್ತಿದ್ದೀನಿ ಅಂತಿದ್ಯಲ್ಲ ಏನು ಅಂತ ಕೇಳ್ತಾರೆ. ಆಗ ರಾಶಿಕಾ ನಾನು ಕ್ಯಾಪ್ಟನ್ ಆಗಿದ್ದು ಇಷ್ಟ ಇಲ್ಲ ಅಂತ ಹೇಳ್ದೆ ಅಲ್ವಾ, ವಿನ್ ಆದ್ಮೇಲೆ ಯಾಕೆ ಕಂಗ್ರಾಟ್ಸ್ ಅಂದೆ ಅಂತ ಪ್ರಶ್ನೆ ಮಾಡ್ತಾರೆ. ನಾನ್ ಹೇಳಿದ್ದು ಅವಳು ಹೇಗ್ ಕ್ಯಾಪ್ಟನ್ ಆದ್ಲೋ ನನಗೆ ಇಷ್ಟ ಆಗಿಲ್ಲ ಅಂದಿದ್ದು ಎಂದು ಸಮರ್ಥಿಸಿಕೊಂಡ ಸೂರಜ್ ರಾಶಿಕಾ ಜೊತೆ ಮಾತಿಗಿಳಿತಾರೆ.
ಕ್ಯಾಪ್ಟನ್ ಆಗಿದ್ ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ?
ಹೇಳ್ದೆ.
ವಿನ್ ಆದ್ಮೇಲೆ ಏನಕ್ಕೆ ಬಂದ್ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ದೆ?
ಅವಳು ಹೇಗ್ ಕ್ಯಾಪ್ಟನ್ ಆದ್ಲೂ ಇಷ್ಟ ಆಗಿಲ್ಲ.
ನನ್ ಪಾಯಿಂಟ್ ಹೇ ಕ್ಯಾಪ್ಟನ್
ಇನ್ನೂ ಮುಂದುವರೆದು ಕಾವೇರಿರೋ ಮನೆಯಲ್ಲಿ ಕಿಚ್ಚು ಹೊತ್ತಿದೆ ಅನ್ನೋ ಬಿಗ್ ಬಾಸ್ ಧ್ವನಿ ಮೂಲಕ ಕ್ಯಾಪ್ಟನ್ ಆದವರಿಗೆ ಸ್ವಂತ ಬುದ್ಧಿ ಬೇಕು. ಮುಂಚೆ ಬಂದಾಗ ಒಂಥರ, ಇನ್ನೊಬ್ಬರು ಬಂದಾಗ ಇನ್ನೊಂಥರ ಇರೋದಲ್ಲ. ಎಲ್ಲರೂ ನೋಡ್ತಾ ಇದ್ದಾರೆ, ನಾವೇನು ಕುರುಡರಲ್ಲ ಅಂತ ಸೂರಜ್ ಅವರು ರಾಶಿಕಾ ಮೇಲೆ ಕೂಗಾಡಿದ್ದಾರೆ.
ಕ್ಯಾಪ್ಟನ್ಸಿ ಯಾರೇ ಸ್ವಂತ ಬುದ್ಧಿ ಬೇಕು ಫಸ್ಟ್.
ಪಾಯಿಂಟ್ ಕೇಳಿಲ್ಲ.
ಅವ ಕ್ಯಾಪ್ಟನ್. ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದಾರೆ ಆಯ್ತಾ?
Entertainment bureau, Janashakti news, Bengaluru.